ಈ ವರ್ಷ ಎಷ್ಟು ಹೇಳಿ 15 ವರ್ಷದ ನಂತರ ಮೊದಲನೇ ಫಲ ಆಗಿದೆ ನೋಡಿ ಹಲಸಿನ ಹಣ್ಣು. ಅದು ಸೇಮ್ ಎಲೆ ಕಂಡಂಗೆ ಆಯ್ತದ ನೋಡು, ಕಸ ಕಂಡರಂಗೆ.
ನೋಡಿ.
ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome to my channel Honnavar lifestyle YouTube channel. So friends, ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ, let's go. ಹಾಗೆ ಫ್ರೆಂಡ್ಸ್, ಬೆಳಿಗ್ಗೆಲ್ಲ ಜೋರು ಮಳೆ ಇತ್ತು, ಈಗ ಸ್ವಲ್ಪ ಬಿಸಿಲು ಬಂದಿದೆ. ಮತ್ತು ವಾತಾವರಣ ಎಲ್ಲ ತುಂಬ ಚೆನ್ನಾಗಿದೆ, ಖುಷಿ ಆಗ್ತದೆ ಈ ವಾತಾವರಣದಲ್ಲಿ. ಹಾಗೆ ತಿಂಡಿ ಎಲ್ಲ ಆಯಿತು, ಇನ್ನು ಸಿಂಗರಿಗೆಲ್ಲ ಕಚ್ಕೊಟ್ಟು ಕೋಳಿಗಳನ್ನೆಲ್ಲ ಹೊರಗೆ ಬಿಟ್ಟು ಈಗೆಲ್ಲ ಕೆಲಸ ಇದೆ. ಮತ್ತು ಅಡುಗೆನೂ ಆಯಿತು ಇವತ್ತಿಂದು. ಸೊ ಇವತ್ತೆಲ್ಲ ಸ್ವಲ್ಪ ತರಕಾರಿ ಬೀಜಗಳನ್ನೆಲ್ಲ ನಾನು ಮಣ್ಣಲ್ಲಿ ಹಾಕುವ ಅಂತ ಇದ್ದೀನಿ. ಇಷ್ಟು ದಿನದ ಒಳಗೇ ಹಾಕಬೇಕಿತ್ತು, ಆದರೆ ಅಂತೇಳಿ ಇದು ಮಳೆಗಾಲದ ಸ್ಟಾರ್ಟಿಂಗ್ ಆಗ್ತಿತ್ತು ನಮಗೆ. ಇವತ್ತಿನ ದಿನ May 30 ಅಂತಂದರೆ ಇವಾಗೆಲ್ಲ ನಾನು ಬೀಜ ಹಾಕ್ತಿದ್ದೆ. ಇನ್ನು ಜೂನು 10, 15ಕ್ಕೆಲ್ಲ ಹೀಗೆ. ಅಮ್ಮ ಮಳೆ ಬಂತು. ನಾನು ಇವಾಗ ವ್ಲಾಗ್ ಮಾಡ್ತಿರುವಾಗಲೇ ಇಲ್ಲೊಂದು ಮೋಡ ಹೋಗ್ತಾ ಇದೆ ನೋಡಿ, ಕಪ್ಪಾಗಿ ಅಲ್ವಾ. ಇದೇ ಮೋಡನೇ ಒಂದು 4 ಹನಿ ಮಳೆ ಸುರಿಸ್ತಾ. ಹಾಗೆ ನಾನು ಬಟ್ಟೆ ಎಲ್ಲ ಒಣಗಿಸ್ಕೊಂಡಿದ್ದೆ ಅಂತ ಮತ್ತೆ ಓಡೋದೆ ಫ್ರೆಂಡ್ಸ್. ಇನ್ನೊಂದು ಟೇಕ್ ಆಯಿತು, ಮಳೆ ಬಂತು ಅಂತ ಓಡೋಗ್ಬಿಟ್ನಾ. ಹಾಗೆ ಮಳೆ ಬಟ್ಟೆ ಎಲ್ಲ ತೆಗೆದು ನಾನು ಮತ್ತು ಮಳೆ ಎಲ್ಲ ಆರೋಯ್ತು. ಮತ್ತು ಅದೇ ಬೀಜ ಮಾತಾಡ್ತಾ ಇದ್ದೆ, ಬೀಜಗಳು ಹಾಕೋದ್ರ ಬಗ್ಗೆ. ಸೊ ಬೀಜವನ್ನೆಲ್ಲ ಹಾಕ್ತಾಯಿದ್ವಾ. ಇವಾಗ ಮಳೆ, ಈ ವರ್ಷ ಅಂತೂ ಮಳೆಗಾಲ ಮೊದಲೇ ಶುರುವಾಗ್ಬಿಟ್ಟಿದೆ ನೋಡಿ. ಹಾಗಾಗಿ ನಂದು ಆ ಕೆಲಸ ಎಲ್ಲ ಸುಮಾರಷ್ಟು ನಂದು ಕೆಲಸ ಎಲ್ಲ ಪೆಂಡಿಂಗ್ ಉಳಿದ್ಬಿಟ್ಟಿದೆ. ಹಾಗಾಗಿ ಇವತ್ತಿನ ದಿನ ಬೀಜಗಳನ್ನೆಲ್ಲ ಸ್ವಲ್ಪ ಮಣ್ಣಲ್ಲಿ ಹಾಕುವಂತ ಇದ್ದೀನಿ, ಎಲ್ಲ ಮೊಳಕೆ ತರಿಸಿಟ್ಟಿದ್ದೀನಿ. ಮತ್ತು ಇವತ್ತೆಲ್ಲ ಬಿಸಿಲು ಕಡಿಮೆ ಉಂಟು, ನೋಡಬೇಕು ಏನಾಗ್ತದೆ ಅಂತ. ಹಾಕೋದಾಗ್ತೇನೆ. ಒಳ್ಳೆ ಮುಹೂರ್ತ ನೋಡಿ ಬೀಜಗಳನ್ನೆಲ್ಲ ನೆಡಬೇಕು ಅಂತ ಹೇಳ್ತಾರೆ ನೋಡಿ. ಹಾಗೆ ನಾನು ಕೂಡ ದೇವ್ರ ಹತ್ರ ಬೇಡ್ಕೊಂಡು ಇವತ್ತು ಒಳ್ಳೆಯ ದಿನ ಅಂತ ಹಾಕ್ತಾಯಿದ್ದೀನಿ ಮಣ್ಣಲ್ಲಿ. ನೋಡಬೇಕು ತರಕಾರಿ ಬೀಜ ಹಾಕಿದ ಮೇಲೆ ಮಳೆ ಎಂತ ಆಗ್ತದೆ ಅಂತ ನೋಡೋಣ ಫ್ರೆಂಡ್ಸ್. ಹಾಗೆ ಇವತ್ತಿನ ಬ್ಲಾಗ್ಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. Let's go friends. ನಮ್ಮದು ಇದೊಂದು ಫ್ರೆಂಡ್ಸ್ ಹಲಸಿನ ಮರ ಆಯಿತಾ, ಒಂದು 15 ವರ್ಷದ ಮೇಲೇ ಆಗಿದೆ ನೆಟ್ಟು. ಸೊ ದಾದ ನೆಟ್ಟಿರೋದಾಗಿತ್ತು. ಈ ವರ್ಷ ಎಷ್ಟು ಹೇಳಿ 15 ವರ್ಷದ ನಂತರ ಮೊದಲನೇ ಫಲ ಆಗಿದೆ ನೋಡಿ. ಹಲಸಿನ ಹಣ್ಣು ಅಲ್ಲ, ಕಾಯಾಗಿದೆ, ಬೆಳೆದಿದೆ ಇದು.
ನಾನು ಪ್ರತಿದಿನ ಬಂದು ಹೀಗೆ ಟೆಸ್ಟ್ ಮಾಡಿ ಹೋಗ್ತಾ ಇದ್ದೀನಿ, ಹಣ್ಣಾಗಿದೆಯಾ ಇಲ್ವಾ, ಹಣ್ಣಾಗಿದೆಯಾ ಇಲ್ವಾ ಅಂತ. ಅಂದರೆ ಕ್ಯೂರಿಯಾಸಿಟಿ, ಇದು ಯಾವ ರೀತಿ ಹಣ್ಣಿರುತ್ತೆ, ಇದರ ಟೇಸ್ಟನ್ನು ನೋಡಬೇಕು. ಯಾಕೆಂದರೆ 15 ವರ್ಷ ಹಿಂದೆ ನೆಟ್ಟಿರೋ ಮರ ಇವಾಗ ಫಲ ಬಿಟ್ಟಿದೆ. ಸೊ ನಮಗೆಲ್ಲ ನೆನಪುಂಟು ದಾದ ಈ ಸಣ್ಣ ಗಿಡ ನೆಟ್ಟಿರೋದು. ತುಂಬ ಕಾಯಾಗಿತ್ತು, ಇದರಲ್ಲೆಲ್ಲ ತುಂಬ ಕಾಯಾಗಿತ್ತು, ಎಲ್ಲ ಉದುರು ಹೋಗಿ ಕೊನೆಯಲ್ಲಿ ಇದು ಒಂದು ಉಳ್ಕೊಂಡಿದೆ. ಹೋದ ವರ್ಷ ಎಲ್ಲ ಸಣ್ಣ ಸಣ್ಣಕ್ಕೆ ಮಿಡಿ ಆಗಿತ್ತು, ಆದರೆ ಯಾವುದೂ ಈ ಥರ ದೊಡ್ಡಾಗಲಿಲ್ಲ, ಎಲ್ಲ ಉದುರಿ ಉದುರು ಹೋಯಿತು. ಈ ವರ್ಷ ಫೈನಲಿ ಇದೊಂದು ಕಾಯಿ ಇಷ್ಟು ಬೆಳೆದಿದೆ, ನೋಡಬೇಕು. ನನಗಂತೂ ತುಂಬ ಕ್ಯೂರಿಯಾಸಿಟಿ. ಅದರಲ್ಲೂ ಹಲಸಿನ ಹಣ್ಣನ್ನು ಅಂತಂದರೆ ನನಗೆ ಫೇವ್ರೇಟ್ ಫ್ರೆಂಡ್ಸ್. ಅದರಲ್ಲೂ ಬಕ್ಕಿ ಹಲಸು ಅಂತಂದರೆ ಸಿಕ್ಕಾಪಟ್ಟೆ ಇಷ್ಟ. ಇದೊಂದಾಗಿದೆಯಲ್ಲ, ಯಾವ ರೀತಿ ಹಣ್ಣಾಗ್ತದೆ ಅಂತ ನೋಡೋಕ್ಕೆ ಕಾಯ್ತಾ ಇದ್ದೀವಿ ನಾವೆಲ್ಲ. 15 ವರ್ಷ ನಂತರ ಆಗಿರುವಂಥ ಮೊದಲನೇ ಫಲ ಇದು. ಎಷ್ಟು ಖುಷಿ ಆಗ್ತದೆ ಗೊತ್ತಾ, ಪ್ರೌಡ್ ಫೀಲ್ ಅನ್ನಿಸ್ತದೆ. ಅಬ್ಬಾ, ಇವತ್ತೇನು ಸ್ವಲ್ಪ ಬೆಳಕುಂಟು ನೋಡಿ. ಬೀಜಗಳನ್ನ ನೆಡಬೇಕು, ಅದಕ್ಕೆ ಇದು ಸಗಣಿಯನ್ನು ಒಣಗಿಸಿ ಈ ಥರ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದು ನೋಡಿ ಸಗಣಿ ಪುಡಿ. ಇದಕ್ಕೆ ನಾನು ಸ್ವಲ್ಪ ಥರ ರೀತಿಯಲ್ಲಿ ಮಿಕ್ಸ್ ಮಾಡ್ಕೊತೀನಿ. ಮಳೆಗೆ ನೀರು ತುಂಬ ಆಯ್ತದೆ ನೋಡಿ, ಹಾಗೆ ಹಾಳಾಗಬಾರ್ದಲ್ಲ ಬೀಜ. ಅದಕ್ಕೆ ಸ್ವಲ್ಪ ರೇತಿ ಮಿಕ್ಸ್ ಮಾಡಿದ್ರೆ ನೀರೆಲ್ಲ ಬೇಗ ಹಿಂಗೆ ಹೋಯ್ತದೆ ಅಂತ ಈ ಥರ ರೇತಿಯನ್ನು ಮಿಕ್ಸ್ ಮಾಡಿದ್ದೀನಿ. ರೇತಿ ಅಂತಂದರೆ ಫ್ರೆಂಡ್ಸ್ ಮರಳು ಆಯಿತಾ, ನಾವು ರೇತಿ ಅಂತ ಹೇಳ್ತೀವಿ, ಹಾಗಾಗಿ ನನಗೆ ಹಾಗೆ ಬಂದುಬಿಡ್ತು ಉಚ್ಚಾರ. ನೋಡಿ, ಈ ಥರ ಸಗಣಿಗೆ ಮರಳನ್ನು ಮಿಕ್ಸ್ ಮಾಡಿದ್ದೀನಿ. ಇನ್ನು ಮಣ್ಣಲ್ಲಿ ಹಾಕೋದು. ಆಮೇಲೆ ತರಕಾರಿ ಬೀಜ ನೋಡಿ, ಇದರಲ್ಲಿ ಇದು ಈ ಥರ ಉದ್ದಾಗಿ ಬಂದಿರುವಂಥದ್ದು ಹೀರೆಕಾಯಿ. ಆಮೇಲೆ ಈ ಥರ ಸ್ವಲ್ಪ ರೌಂಡ್ ಶೇಪಲ್ಲಿರುವಂಥದ್ದು ಬೆಂಡೆಕಾಯಿ, ಬಿಳಿ ಬೆಂಡೆಕಾಯಿ. ಆಮೇಲೆ ಇದು ಎರಡು ಕೂಡ ನಾಟಿ ತಳಿ ಇದೆ, ನಮ್ಮ ಮನೇಲಿ ಹೋದ ವರ್ಷ ಆಗಿರುವಂಥದ್ದು. ಇದು ಹೀರೆಕಾಯಿ ಮತ್ತು ಬೆಂಡೆಕಾಯಿ, ನಾಟಿ ಬೆಂಡೆಕಾಯಿ. ಇದು ಈ ಥರ ಸ್ವಲ್ಪ ನೀರನ್ನು ಹಾಕಿ ಈ ಥರ ಪ್ಲೇಟಲ್ಲಿ ಇಟ್ಟಿದ್ದೀನಿ. ಸೊ ನೋಡಿ ಎಷ್ಟು ಚೆನ್ನಾಗಿ ಮೊಳಕೆ ಬಂದಿದೆ ಅಂತ. ಇದನ್ನು ಈಗ ಎಂತೇಳಿ ನೀರು ಕುಡಿತಾವೆಲ್ಲ ಗ್ಲಾಸು, ಅದರಲ್ಲಿ ಹಾಕಿ ಗಿಡಗಳನ್ನ ತರಿಸಿ ಆಮೇಲೆ ಮಣ್ಣಲ್ಲಿ ಹಾಕೋದು. ನೋಡಿ, ಕೊನೆಗೂ ಬೀಜ ಬಿತ್ತನೆ ಕೆಲಸ ಮುಗಿದಿದೆ. ಸೊ ಇದು ಫಂಕ್ಷನ್ಗೆಲ್ಲ ಪ್ಲಾಸ್ಟಿಕ್ ಲೋಟ ತರಿಸ್ತೀವಲ್ಲ ನೀರು ಕುಡಿಲಿಕ್ಕೆ, ಸೊ ಅದರಲ್ಲಿ ಗೊಬ್ಬರ ಮಣ್ಣು ಎಲ್ಲ ಹಾಕಿ ಬೀಜ ಹಾಕಿದ್ದೀನಿ, ಮೊಳಕೆ ಬಂದಿದ್ದಿರೋದನ್ನು. ಸೊ ಇದನ್ನು ಕ್ಯೂಟಾಗಿ ಈ ಥರ ಹಾರ್ಟ್ ಶೇಪಲ್ಲಿ ಕೂಡಿಸಿದ್ದೀನಿ.
ನೋಡಿ ಫ್ರೆಂಡ್ಸ್, ಲೋಟದಲ್ಲಿ ಹಾಕಿರುವಂಥದ್ದು ಬೀಜಗಳೆಲ್ಲ ಸಸಿಗಳಾಗಿದೆ. ಆದರೆ ಇಲ್ಲಿ ಮಧ್ಯದಲ್ಲಿ ನಾನು ಬೆಂಡೆಕಾಯಿ ಬೀಜ ಹಾಕಿದೆ, ಅದು ಹಾಳಾಗಿ ಹೋಯಿತು, ಒಂದೇ ಸಸಿ ಹುಟ್ಕೊಂಡಿದೆ. ಇದೆಲ್ಲನೂ ಹೀರೆಕಾಯಿ ಗಿಡಗಳು. ಮತ್ತು ಇದರಲ್ಲಿ ನಾನು ಬೇರೆ ಬೀಜ ಹಾಕಿದ್ದೀನಿ ಸೌತೆಕಾಯಿದು, ಅದು ಸ್ವಲ್ಪ ಲೇಟ್ ಆಗ್ತದೆ. ಈಗ ಹೀರೆ ಗಿಡಗಳೆಲ್ಲ ಚೆನ್ನಾಗಾಗಿದೆ, ಇದನ್ನೆಲ್ಲ ನೆಡಬೇಕು.
ನೋಡಿ. ನೋಡಿ.
ಕಸ ಎಲಿ ಕಂಡರಂಗೈತದೆ.
ಹಾಂ.
ದೇವ್ರೇ, ಎಂತದು ಹುಳ ಅದು ದೊರ್ಕಂತಾರ.
ತೋಳ ತೋಳ ಅದು
ಓ ಯಪ್ಪ.
ತ್ವಾಳ್ನೆ.
ತೋಳ ಅದು ಸೇಮ್ ಎಲಿ ಕಂಡಂಗೆ ಐತದ ನೋಡು, ಕಸ ಕಂಡರಂಗೆ.
ಹ್ಞೂ.
ಇಲ್ಲಿ ಬರೋಕಿಲ್ಲ.
ನೋಡಿ.
ನೋಡು ನೋಡು, ಹಪ್ಪಿ ನೋಡಲ್ಲ, ನೋಡು, ಅರಿತದ ಕಣ.
ನೋಡ ಹೆಂಗೆ ಗೊತ್ತಾಯ್ತದೆ ಹೇಳಿ ಅದು.
ನೋಡು ಹಪ್ಪಿ, ಎಂತ ಹುಳನೇ ತೋಳಿನ ಕಣ.
ತೋಳ ತೋಳನೇ ಅದು.
ಹಪ್ಪಿ ನೋಡಲ್ಲ.
ಬಂದು ನಾನು ಕಾಲು ಹತ್ತತ್ತ ಹೆದರ್ಬಿಟ್ಟೆ.
ಹ್ಞೂ
ಅದು ಎಲೆ ಇದು ಕಸ್ನಾಗ ಬಂದಂದು.
ದರ್ಕನಾಗ ಇರೋದು ಅದು.
ಅವ್ ನೋಡು, ಟಾಟ ಮಾಡ್ತದ ಕಣ.
ನೋಡಿ, ಉಗ್ರಿ ಗಿಗ್ರಿ ಎಲ್ಲ.
ಕಾಣ ಟಾಟ.
ಅದೇ.
ಮುಸುಡೆಲ್ಲ ದಳ ಗೊತ್ತಾಗೋದಿಲ್ಲ.
ಇದೇ ಮುಸಡೋದ್ರದ್ದು
ಹ್ಞೂ.
ಕಾಣು.
ಸೇಮ್ ಕುದುರೆ ಕುದುರೆ ಇದ್ದಂಗೆ ಅದೇ.
ಅದೇ.
ಒಂಟೆ.
ಆ ಬಾಕ್ಸ್ ತೆಗಿ.
ಗೊತ್ತು.
ಬಾಕ್ಸ್ ಅಂದರೆ ಕಲರ್.
ಕಚ್ಚಲ್ಲ. ಹಾಪಿ.
ಓಕೆ.
ಹಾವು ಆ? ಪಲ್ಲಿ ಪಲ್ಲಿ ಪಲ್ಲಿ.
ಆ ದನ ಯಾರ್ದು ಕೇಳು, ದನ ಯಾರ್ದು?
ಹಾವು. ಆ ದನ ಯಾರ್ದಪ್ಪು? ದನ.
ಅದು ಯಾರ್ದು ಮಗ?
ಅಯ್ಯೋ.
ಇದೇ.